ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ಲ ಗಣಗಳಿಗೂ ಪ್ರಥಮನಾಗಿರುವಂತಹವನು ಗಣಪತಿ. ಎಲ್ಲ ಕಾರ್ಯಗಳನ್ನು ನಿರ್ವಿಘ್ನವಾಗಿ ನೆರವೇರುವಂತೆ ಮಾಡುವಂತಹವನು ಗಣಪತಿ. ಹಾಗಾಗಿಯೇ ಅವನಿಗೆ ನಮ್ಮ ಎಲ್ಲ ಪೂಜೆಗಳಲ್ಲಿಯೂ ಪ್ರಥಮ ಸ್ಥಾನ, ಪ್ರಥಮ ಪೂಜೆ, ಪ್ರಥಮ ನೈವೇದ್ಯ ಎಲ್ಲವೂ ಕೂಡ ಪ್ರಥಮವಾಗಿ ನೆರವೇರುವಂತಹದ್ದು ಗಣಪತಿಗೆ. ಇಂತಹ ಗಣಪತಿಯ ದೇವಸ್ಥಾನ ಎಲ್ಲ ಕಡೆಗಳಲ್ಲಿ ಸಾಮಾನ್ಯವಾಗಿ ಇರ್ತಕ್ಕಂತಹದ್ದು. ಬಹಳ ಪ್ರಸಿದ್ಧವಾಗಿರ್ತಕ್ಕಂತಹ ಗಣೇಶನ ದೇವಸ್ಥಾನಗಳು ಎಲ್ಲ ಕಡೆಯಲ್ಲಿಯೂ ಇವೆ. ಅದೇ ರೀತಿ ಯಲ್ಲಾಪುರದ ಚಂದಗುಳಿಯಲ್ಲಿಯೂ ಕೂಡ ಗಂಟೆ ಗಣಪ ಎಂಬಂತಹ ಹೆಸರಿನಿಂದ ಪ್ರಸಿದ್ಧಿಯಾಗಿರ್ತಕ್ಕಂತಹ ಗಣೇಶನ ದೇವಸ್ಥಾನ ಇದೆ. ಬಹಳ ಪ್ರಾಚೀನವಾಗಿರ್ತಕ್ಕಂತಹ ದೇವಸ್ಥಾನ, ಹಾಗೆಯೇ ಬಹಳ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂತಹ ದೇವಸ್ಥಾನವೂ ಹೌದು. ಇಲ್ಲಿ ಒಂದು ಗಂಟೆಯನ್ನು ಹೇಳಿಕೊಂಡ್ರೆ ಸಾಕು, ಎಂತಹ ಕಷ್ಟದ ಕೆಲಸವೇ ಇರಲಿ ನಿರ್ವಿಘ್ನವಾಗಿ ನೆರವೇರುತ್ತೆ. ಮನಸ್ಸಿನಲ್ಲಿ ಎಂತಹ ನೋವಿದ್ದರೂ ಕೂಡ ಇಲ್ಲಿ ಬಂದು ಹತ್ತೇ ಹತ್ತು ನಿಮಿಷ ನಿಂತು ಗಣಪನನ್ನು ನೋಡಿ ಕೈ ಮುಗಿದು ಅವನಲ್ಲಿ ತನ್ನ ನೋವನ್ನು ಹೇಳಿಕೊಂಡು ಹೋದರೆ ಆ ನೋವುಗಳೆಲ್ಲ ನಿವಾರಣೆಯಾದಂತಹ ಲೆಕ್ಕ. ಅಷ್ಟೊಂದು ವರದಾಯಕನಾಗಿರ್ತಕ್ಕಂತಹ ಈ ಗಣೇಶನ ದರ್ಶನಕ್ಕಾಗಿ ನಾನೀಗ ಹೋಗ್ತಾ ಇದ್ದೇನೆ. ಈ ದೇವಸ್ಥಾನದ ಪೂರ್ತಿಯಾದಂತಹ ದರ್ಶನವನ್ನು ಮಾಡ್ತೇನೆ. ಬನ್ನಿ ನನ್ನ ಜೊತೆ ನೀವು ಕೂಡ ಜಾಯ್ನ್ ಆಗಿ. ಇನ್ನು ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಕೊಂಡ್ರೆ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ಕೂಡ ನಿಮಗೆ ಬೇಗ ಸಿಗುತ್ತೆ.
ಈ ಗಣೇಶನ ದೇವಸ್ಥಾನ ಪ್ರಸಿದ್ಧಿಯಾಗಿರ್ತಕ್ಕಂತಹದ್ದೇ ಗಂಟೆಯಿಂದ. ಇಲ್ಲಿ ಬಂದು ಯಾವುದೇ ರೀತಿಯಾದಂಥ ಸಮಸ್ಯೆಗಳಿರಬಹುದು, ಹೆಚ್ಚಾಗಿ ಬರ್ತಕ್ಕಂತಹವರು ಮಕ್ಕಳಿಗೆ ಮಾತು ಬಾರದಿದ್ದಂತಹವರು. ವಾಕ್ಸಿದ್ಧಿಗಾಗಿ ಇಲ್ಲಿ ಬಂದು ಗಣೇಶನಿಗೆ ಒಂದು ಗಂಟೆಯನ್ನು ಹರಕೆಯಾಗಿ ಹೇಳಿಕೊಂಡು ಹೋದರೆ ಒಂದು ವಾರದಲ್ಲಿಯೇ ಮಕ್ಕಳು ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಅಷ್ಟೇ ಅಲ್ಲ, ಯಾವುದೇ ಕೆಲಸ ಇರಬಹುದು, ದೊಡ್ಡದೋ ಚಿಕ್ಕದೋ, ಆಸ್ತಿಯ ವಿಚಾರಗಳಿರಬಹುದು, ಕೋರ್ಟು ವ್ಯಾಜ್ಯಗಳಿರಬಹುದು, ಅಥವಾ ಮಾನಸಿಕವಾದಂತಹ ಸಮಸ್ಯೆಗಳಿರಬಹುದು, ಯಾವುದೇ ರೀತಿಯಾದಂತಹ ದೈಹಿಕವಾದಂತಹ ಕಾಯಿಲೆಗಳಿರಬಹುದು, ಯಾವುದೇ ಇದ್ದರೂ ಸಹ ಇಲ್ಲಿ ಬಂದು ಹರಕೆಯನ್ನು ಮಾಡ್ಕೊಂಡು ಹೋದರೆ ಬಹಳ ಬೇಗ ಅದು ನಿವಾರಣೆಯಾಗುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ಪ್ರಸಾದವನ್ನು ಕೂಡ ನೋಡ್ತಾರೆ. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಗೊಂದಲವನ್ನು ದೇವರಲ್ಲಿ ಅರಿಕೆ ಮಾಡಿಕೊಂಡು ಪ್ರಸಾದವನ್ನು ನೋಡಿಸಿದ್ರೆ ಅದು ಆಗತ್ತೋ ಅಥವಾ ಇಲ್ಲವೋ ಎಂಬಂತಹ ಒಂದು ಸ್ಪಷ್ಟವಾದಂತಹ ಉತ್ತರವನ್ನು ಗಣೇಶ ಪ್ರಸಾದದ ಮೂಲಕ ನೀಡ್ತಾನೆ. ಇಲ್ಲಿ ಬಂದಂತಹ ಪ್ರಸಾದ ಯಾವತ್ತಿಗೂ ಸುಳ್ಳಾಗಿದ್ದೇ ಇಲ್ಲ. ಯಾವುದೇ ವಿಚಾರ ಇರಬಹುದು, ಮದುವೆ ವಿಚಾರ, ಮಕ್ಕಳ ವಿಚಾರ, ವಿದ್ಯಾಭ್ಯಾಸ, ಆಸ್ತಿ ವಿಚಾರಗಳು, ಯಾವುದೇ ರೀತಿಯಾದಂತಹ ಗೊಂದಲಗಳಿಗೂ ಕೂಡ ಇಲ್ಲಿ ಪರಿಹಾರ ಖಚಿತವಾಗಿ ದೊರೆಯುತ್ತೆ. ಪರಿಹಾರ ದೊರಕಿದ ನಂತರ ಇಲ್ಲಿ ಬಂದು ಗಂಟೆಯನ್ನು ದೇವರಿಗೆ ಅರ್ಪಿಸಬೇಕು. ಕೇವಲ ಇವತ್ತಿನ ಸಮಸ್ಯೆಗೆ ಗಂಟೆಯನ್ನು ಅರ್ಪಿಸಿ ಹೋದರೆ ಸಾಲದು, ಮುಂದೆ ಬರ್ತಕ್ಕಂತಹ ಎಷ್ಟೋ ಸಮಸ್ಯೆಗಳ ನಿವಾರಣೆಗಾಗಿಯೂ ಸಹ ಇಲ್ಲಿ ಗಂಟೆಯನ್ನು ಅರ್ಪಿಸಿಕೊಳ್ಳಬಹುದು. ಪ್ರತಿನಿತ್ಯ ನೂರಾರು ಭಕ್ತರು ಬಂದು ಗಣೇಶನ ದರ್ಶನವನ್ನು ಮಾಡಿ ತಮ್ಮ ಹರಕೆಗಳನ್ನು ಹೇಳಿಕೊಂಡು ತಮ್ಮ ಮನಸ್ಸಿನ ಸಂಕಷ್ಟಗಳನ್ನು ದೂರ ಮಾಡಿಕೊಂಡು ಹೋಗ್ತಾರೆ. ಅಂತಹ ಪ್ರಸಿದ್ಧವಾದಂತಹ ಗಣೇಶನ ದರ್ಶನದಿಂದ ನಾವೆಲ್ಲರೂ ಪುನೀತರಾಗಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಭಾವಿಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ಉತ್ತಮವಾದಂತಹ ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.